ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಮನೆಯಿಂದ ಲೇಟೆಸ್ಟ್ ಅಪ್ಡೇಟ್ ಒಂದು ಬಂದಿದ್ದು, ಬಿಗ್ ಬಾಸ್ ಇತಿಹಾಸದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಎರಡು ಜನ ಎಲಿಮಿನೇಟ್ ಆಗಿದ್ದಾರೆ ಎಂದು ತುಂಬಾನೇ ಸುದ್ದಿಗಳು ಕೇಳಿಬರುತ್ತಿದೆ. ಹೌದು ವೀಕ್ಷಕರೇ, ಅದಲ್ಲದೆ ಈ ವರ್ಷದ ಬಿಗ್ ಬಾಸ್ನಲ್ಲಿ ಅಷ್ಟೊಂದು ಎಂಟರ್ಟೈನ್ಮೆಂಟ್ ಇಲ್ಲ ಅಂತ ಹೇಳಲಾಗುತ್ತಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಅದಲ್ಲದೆ ನಿನ್ನೆ ಕಿಚ್ಚ ಸುದೀಪ್ ಹೇಳಿದ ಹಾಗೆ ಅರ್ಧಕ್ಕರ್ಧ ಕಂಟೆಸ್ಟೆಂಟ್ ತೆಗೆದು ಹೊಸ ಕಂಟೆಸ್ಟೆಂಟ್ ಬರಬಹುದು ಎಂದು ಹಿಂಟನ್ನು ಕೊಟ್ಟಿದ್ದಾರೆ. ಕನ್ನಡ ಬಿಗ್ ಬಾಸ್ ಹಿಸ್ಟ್ರಿಯಲ್ಲೇ ಎರಡು ಜನ ಎಲಿಮಿನೇಟ್ ಆಗಲಿದ್ದು, ಅವರು ಯಾರು ಅಂತ ಹೇಳುವುದಾದರೆ ಜಂಟಿ ತಂಡದಲ್ಲಿ ಇದ್ದಂತಹ ಅಮಿತ್ ಮತ್ತು ಕರಿಬಸಪ್ಪ ಅವರು. ಇವರಿಬ್ಬರು ಇಂದು ಕಿಚ್ಚ ಸುದೀಪ್ ಅವರ ಪಂಚಾಯಿತಿಯಲ್ಲಿ ಬರಲಿದ್ದು, ಈ ಇಬ್ಬರು ಕಂಟೆಸ್ಟೆಂಟ್ಗಳ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಬಿಗ್ ಬಾಸ್ನ ಅಪ್ಡೇಟ್ಗಳಿಗಾಗಿ ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.